ಪಿ ಸಭೆಯಲ್ಲಿ ಏನು ಮಂಜುನಾಥ್ ಮುಚ್ಚಂಡಿ ಅನ್ನುವ ಪಟ್ಟಣ ಪಂಚಾಯತಿ ಸಿಬ್ಬಂದಿ ವಿರುದ್ಧ ತಾವು ಬಹಿರಂಗವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ರಿ. ಈ ಕುರಿತಂತೆ ಈಗ ಅವರು ಸರ್ಕಾರದ ಮಟ್ಟದಲ್ಲಿ ವರ್ಗಾವಣೆ ಆದೇಶ ಬಂದಿದೆ. ಒಬ್ಬ ಪಟ್ಟಣ ಪಂಚಾಯತಿಯ ಜವಾಬ್ದಾರಿಯುತ ಸದಸ್ಯರಾಗಿ ತಾವು ಏನು ಸರ್ ಫಸ್ಟ್ ರಿಯಾಕ್ಷನ್ ಏನು ತಮ್ಮದು?
ಈ ಆದೇಶ ನಮಗೆ ಭಾಳ ಖುಷಿ ತಂದಿದೆ. ಈ ಆದೇಶ ಇಡೀ ಮುಂಡಗೋಡ ಜನತೆಗೆ ಒಂದು ಹಬ್ಬದ ಸಂದೇಶ ತಂದಂಗಾಗಿದೆ. ಈ ನಾವು ಮುಚ್ಚಂಡಿ ಸಾಹೇಬ್ ಮುಚ್ಚಂಡಿ ಅವರಿಗೆ ಹಿಂದೆ ಹೇಳ್ಕೊತ ಇದ್ವಿ, ನೋಡ್ರಿ ನೀವು ಸುಧಾರಿಸೋಣ ಸುಧಾರಿಸೋಣ, ನೀನು ಸುಧಾರಿಸಿದ್ರೆ ನಿನಗೆ ಇಲ್ಲಿನ ಲೋಕಲ್ ಹಾಕಾರ, ನಮ್ಮ ಮೂರ್ದವ್ರು ಹಾಕಾರ, ನಮ್ಮ ಅಣ್ಣ ಇದ್ದಂಗಿದ್ರು, ನಾವೆಲ್ಲರೂ ಬೇಡಪ್ಪ ಇಲ್ಲಿಂದ ಕಳ್ಸೋದು ಬೇಡ, ನೀ ಎಷ್ಟು ದಿವ್ಸ ಮಾಡ್ಕೊಂಡು ಬಂದು ಇಲ್ಲೇ ನಿನ್ನ ರಿಟೈರ್ಮೆಂಟ್ ಆಗಲಿ ಅಂತೇಳಿ ಒಳ್ಳೇದಾಗಿ ಸುಧಾರಿಸ್ಕೊಂಡು ಹೋಗ್ಬಿಡೋಕೆ ಮೂರು ನಾಲ್ಕು ಸಲ ಅವ್ರಿಗೆ ಅವಕಾಶ ಮಾಡಿಕೊಟ್ವಿ. ಆದರೂ ಅವ್ರು ತನ್ನ ಚಾಳಿ ಬಿಡಲೇ ಇಲ್ಲ. ಅವ್ರದ್ದೇ ಆದಂಥ ಚಾಳಿಗೆ ಬಂದು ಜನಕ್ಕೆ ತೊಂದರೆ ಕೊಡ್ಕೊತ ಬಂದರು. ಜನ ಜನ ಬಂದು ನಮ್ಮ ಮುಂಡಗೋಡ ಜನ ಅಂತೂ ಒಳ್ಳೆಯ ಜನ, ಬೇರೆ ಅಲ್ಲಿ ಹಿಂಗಾದ್ರೆ ಇಷ್ಟೊತ್ತಿಗೆ ಅವ್ರಿಗೆ ಹೊಡೆದು ಹಡ್ದು ಹೊಡೆದು ಹಾಕಿಬಿಡ್ತಿದ್ರು. ಆದರೂ ಅಷ್ಟು ನಮ್ಮ ಜನ ಸಹಿಸ್ಕೊಂಡು ಲಾಸ್ಟಿಗೆ ಮೆಂಬರ್ ಕಡೆ ಬರ್ತಾರೆ. ಫಸ್ಟ್ ಇವ್ರ ಕಡೆ ಅಳ್ದಾಡಿ ಅಳ್ದಾಡಿ ಮೂರು ನಾಲ್ಕು ವರ್ಷ ಆದಮೇಲೆ, ಒಂದು ವರ್ಷ ಆದಮೇಲೆ ಆಮೇಲೆ ಸಿ ಇವ್ರ ಕಡೆ ಸದಸ್ಯರ ಕಡೆ ಬರ್ತಾರೆ. ಸದಸ್ಯರ ಕಡೆ ಬಂದ ನಂತರ ಮತ್ತೆ ನಾವು ಹೋಗಿ ಹೇಳಿದ್ಮೇಲೆ ಅವಾಗ ಏನು ಸ್ವಲ್ಪ ಫೈಲ್ ಮೂವ್ ಆಗ್ತದೆ. ಹಿಂಗೆಲ್ಲ ಆಗಿದ್ರಿಂದ ಜನ ಪೇಷಂಟು ಮೊನ್ನೆ ಕೆ ಡಿ ಪಿ ಅಲ್ಲಿನೂ ನಮಗೂ ಹೇಳ್ತಾಯಿದ್ರು, ಅವ್ರ ಜನನೂ ಹೇಳಿದ್ರು ಸಾಹೇಬ್ರ ಮುಂದೆ, ಸರ್ ಹಿಂಗೆಲ್ಲ ನಮ್ಗೆ ಹರಾಸ್ಮೆಂಟ್ ಆಗ್ತೈತಿ, ಎಲ್ಲ ಭಾಳ ತೊಂದರೆ ಆಗೈತೆ ಸರ್, ಏನೋ ಅರ್ಜೆಂಟ್ ಇರ್ತೈತಿ, ಏನೋ ಮದ್ವೆ ಮಾಡೋದು, ಸಾಲ ಮಾಡೋದಿರ್ತೈತಿ, ಏನೋ ಬಿಲ್ಡಿಂಗ್ ಕಟ್ಟಿರ್ತಾರೆ, ಇಂಥವೆಲ್ಲಕ್ಕೆ ಇವರು ಈಗ ಟೆಂಪ್ರರಿ ಟೆಂಪ್ರರಿ ಮೆಂಬರ್ ಅರ್ಧ ಬಿಲ್ಡಿಂಗ್ ಮಾಡಿರ್ತಾರೆ, ಅದೇನೋ ಸಾಲ ತೊಗೊಳಕಂತ ಬರ್ತಾರೆ, ಅದಕ್ಕೂ ಇವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಆ ಬಿಲ್ಡಿಂಗು ಅರ್ಧ ಆಗ್ತಿತ್ತು, ಇವ್ರು ಲೋನು ಕಟ್ಟಕ್ಕೆ ಆಗ್ತಿದ್ದಿಲ್ಲ. ಇಂಥ ಎಲ್ಲ ಸಮಸ್ಯೆ ಭಾಳ ಜನ ಇದಕ್ಕೆ ತೊಂದರೆ ಆಗಿದ್ದಾರೆ. ಭಾಳ ಜನ ಇದಕ್ಕೆ ಇದು ಭಾಳ ತ್ರಾಸ ತೊಗೊಂಡಾರ ಇವರು ಇವ್ರ ಬಗ್ಗೆ. ಅದ್ರ ಸಂಬಂಧ ಈ ನಿರ್ಧಾರ ಏನು ತೊಗೊಂಡಾರಲ್ಲ ಸಾಹೇಬರು, ಇದು ಒಳ್ಳೆ ನಿರ್ಧಾರ, ಎಲ್ಲ ಜನರ ಪರವಾಗಿ ನಿರ್ಧಾರ. ಈ ನಿರ್ಧಾರದಿಂದ ಎಲ್ಲರಿಗೂ ಖುಷಿಯಾಗಿದೆ, ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ.
ಮುಂಡಗೋಡದ ಬಹುದೊಡ್ಡ ಸಮಸ್ಯೆ ಅಂದರೆ ಫಾರ್ಮ್ ನಂಬರ್ ತ್ರೀ ಸಮಸ್ಯೆ.
ಹೌದು,
ಎಲ್ಲ ದಾಖಲಾತಿಗಳು ಸರಿ ಇದ್ದರೂ ಕೂಡ ಈ ಪಟ್ಟಣ ಪಂಚಾಯಿತಿಯಲ್ಲಿ ಫಾರ್ಮ್ ನಂಬರ್ ತ್ರೀ ಪಡಿಬೇಕು ಅನ್ನೋದನ್ನು ಒಂದು ಉದ್ದೇಶವಾಗಿಟ್ಕೊಂಡು ಸಾರ್ವಜನಿಕರಿಗೆ ತುಂಬ ಕಿರುಕುಳ ಮಾಡ್ತಾರೆ, ಹಾಗೆ ಹಣವನ್ನು ಕೇಳ್ತಾರೆ ಅನ್ನೋ ಒಂದು ಆರೋಪ ಇತ್ತು. ಈ ಬಗ್ಗೆ ಈಗ ಮುಚ್ಚಂಡಿ ಅವರ ವರ್ಗಾವಣೆ ಆಗಿರೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಾ?
ಖಂಡಿತ ಪರಿಹಾರ ಸಿಗುತ್ತೆ. ಯಾಕಂದರೆ ಅವ್ರಿಗೂ ಇಲ್ಲಿ ಯಾರು ಹೆಂಗು ಯಾರ ಕಡೆ ಇದು ಮಾಡಬೇಕು, ಯಾವ ಜನ ಹೆಂಗಿದಾರ, ಟೋಟಲ್ ಮುಂಡಗೋಡದ ನರನಾಡಿಗಳು ಮುಚ್ಚಂಡಿಯವ್ರಿಗೂ ಗೊತ್ತಿದ್ವು. ಈಗ ಆಫೀಸರ್ ಹೊಸದಾಗಿ ಬರ್ತಾರಲ್ಲ, ಅವ್ರಿಗೂ ಇಲ್ಲಿ ಏನು ಪೇಪರ್ಸ್ ಅದಾವ ನೋಡಿ ಮಾಡಿಬಿಡ್ತಾರೆ. ಈಗ ನೋಡ್ರಿ, ಯಾವುದೇ ಡಾಕ್ಯುಮೆಂಟ್ಸ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಲ್ಲ. ಇಡೀ ನಮ್ಮ ಕರ್ನಾಟಕದಾಗ ಹೇಳ್ತೇನೆ, ಒಂದು ಎಂಬತ್ತು ಪರ್ಸೆಂಟ್ ಕರೆಕ್ಟ್ ಇರ್ತಾವೆ, ಒಂದು ಇಪ್ಪತ್ತು ಪರ್ಸೆಂಟ್ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾವೆ. ಎಂಬತ್ತು ಪರ್ಸೆಂಟ್ ಕರೆಕ್ಟ್ ಇದ್ದಿದ್ದು ನೋಡಿ ಮಾಡಿಬಿಡ್ಬೇಕು. ಇವರು ಎಂಬತ್ತು ಸರಿ ಇದ್ದರು ಹತ್ತದ್ರಾಗ ಅದನ್ನ ತಂಬರ್ರಿ, ತಂಬರ್ಲ ಅದು ತರಾಗ ಆಗಂಗಿಲ್ಲ ಅಂಥದ್ದೇ ಕೇಳ್ಬಿಡ್ತಿದ್ರು. ಅದಕ್ಕೆ ಸಮಸ್ಯೆ ಆಗಿ ಅದನ್ನು ಲಾಭ ಪಡೆಯೋಕ್ಕೆ ಅದನ್ನು ಮಾಡ್ತಿದ್ರು. ಈಗ ಬಂದವರು ಎಲ್ಲರಿಗ ನಾವು ಹೇಳ್ತೇವೆ, ನೋಡ್ರಿಪ್ಪ ಹಿಂಗೆಲ್ಲ ಎಂಬತ್ತು ಪರ್ಸೆಂಟ್ ಇರ್ತಾವೆ, ಅದನ್ನು ನೋಡಿ ನೀವು ಮಾಡಿಕೊಡ್ರಿ, ಯಾರು ಜನಕ್ಕೆ ಕಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀವಿ.
ಈಗ ಒಟ್ಟಿನಲ್ಲಿ ಈ ಏನು ಆರೋಪಗಳಿಂದ ಏನು ಕೇಳಿ ಬರ್ತಿರುವಂತಹ ಪಟ್ಟಣ ಪಂಚಾಯತಿ ಸಿಬ್ಬಂದಿ ಮಂಜುನಾಥ್ ಮುಚ್ಚಂಡಿ ಅವರ ವರ್ಗಾವಣೆ ಆಗಿದೆ. ಒಟ್ಟಿನಲ್ಲಿ ಮುಂಡಗೋಡ ಸಾರ್ವಜನಿಕರಿಗೆ ಒಂದು ರೀತಿಯ ಹಬ್ಬದ ವಾತಾವರಣ ಅನ್ನೋದಕ್ಕೆ
ಸರಿ.
ಧನ್ಯವಾದ. ಪಂಚಾಯತಿ ಸದಸ್ಯರಾಗಿ ನೀವು ಹೇಳೋದು ಒಂದು ಕಡೆ ಆದರೆ, ಇಲ್ಲಿ ಏನು ತಮ್ಮ ಅಳಲನ್ನು ತೋಡಿಕೊಂಡು ಕಚೇರಿಗೆ ಕೆಲಸಕ್ಕಂತ ಬರೋ ಸಾರ್ವಜನಿಕರಿಗೂ ಕೂಡ ಈ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಎದುರಿಗೆ ಎಲ್ಲ ದಾಖಲೆಗಳು ಸರಿಯಾಗಿದ್ದರೂ ಕೂಡ ನಮ್ಮ ಕೆಲಸ ಮಾಡಿಕೊಡೋದಿಲ್ಲ, ಸುಮ್ಮನೆ ವ್ಯರ್ಥ ಕಾಲಹರಣ ಮಾಡ್ತಾರೆ ಅನ್ನೋದೊಂದು ಸಾರ್ವಜನಿಕರದ ಗಂಭೀರ ಆರೋಪ ಇತ್ತು. ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದರೂ ಕೆಲಸ ಆಗಲ್ಲ ಅನ್ನೋ ಒಂದು ಆರೋಪಕ್ಕೆ ತಾವೇನು ಹೇಳ್ತೀರಿ ಸದಸ್ಯರಾಗಿ?
ಆರೋಪಗಳು ಭಾಳ ಬಂದಿದ್ವು. ಅಲ್ಲಿ ಏನಾಗ್ಬಿಟ್ಟಿದೆ ಈಗ, ಹಣದ ಆಮಿಷ ಒಡ್ಡಿ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳು ನೆರ್ ನೆರವೇರಿಸ್ಕೊಂಡು ಹೋಗ್ತಿದ್ವು. ಇತ್ತೀಚೆಗೆ ಮಂಜುನಾಥ್ ಮುಚ್ಚಂಡಿ ಅವರ ಅವ್ಯವಹಾರವು ಅತಿರೇಕಕ್ಕೆ ಹೋಗಿತ್ತು. ಅಂದರೆ ಹತ್ತು ರೂಪಾಯಿ ಆಗುವ ಕೆಲಸ ನೂರು ರೂಪಾಯಲ್ಲಿ ಆಗುವ ಆಗುವಂಥ ಒಂದು ಸಂದರ್ಭ ಬಂದು ಒದಗಿತ್ತು. ಅದು ಜನರಿಗೆ ಆಕ್ರೋಶಕ್ಕೆ ಕಾರಣವಾಗಿತ್ತು. ಹಾಗೆ ಅದೇ ಪ್ರಕಾರವಾಗಿ ನಾವು ಇವತ್ತು ಈ ನಿರ್ಧಾರಕ್ಕೆ ಬಂದಿದ್ದೀವಿ.
ಕೊನೆಯದಾಗಿ ಹೇಳ್ಬೇಕಾಯ್ತಂದರೆ, ಈಗ ಸರ್ಕಾರ ಆದೇಶ ಮಾಡಿ ಜುಲೈ ಮೂವತ್ತೊಂದಕ್ಕೆ ಆದೇಶ ಮಾಡಿದೆ. ಒಂದು ನಿಯಮದ ಪ್ರಕಾರ ಒಂದು ವಾರದೊಳಗೆ ಹೋಗಿ ಯಾವ ಕೇಂದ್ರ ಸ್ಥಾನದಲ್ಲಿ ಹೇಳಿರ್ತಾರೆ ಅಲ್ಲಿ ವರದಿ ಮಾಡಿಕೊಳ್ಬೇಕಾಗಿರೋ ಅಂಶ ಕಂಡು ಬರ್ತಿದೆ. ಬಟ್ ಆದರೆ ಸರ್ಕಾರ ಹೇಳಿದರೂ ಈ ಗಮನ ಸಿಬ್ಬಂದಿಗಳಾಗಿ ಬೇರೆಯವರಿಗೂ ಹಾಗೂ ಪಟ್ಟಣ ಪಂಚಾಯತಿ ಸದಸ್ಯರಾಗಿ ತಮ್ಮ ಗಮನಕ್ಕೆ ಬಂದಿತ್ತು ಅಥವಾ ಇದು ನಿಮಗೆ ತಡವಾಗಿ ಗಮನಕ್ಕೆ ಬಂತು ಅಂತ?
ಇಲ್ಲ ಇಲ್ಲ, ನಮ್ಮ ಗಮನಕ್ಕೆ ಬಂದಿದ್ದು ನಿನ್ನೆ ನಿನ್ನೆ ನಮ್ಮ ಗಮನಕ್ಕೆ ಬಂದಿದ್ದು, ಇಲ್ಲಿಯವರೆಗೂ ನಮ್ಮ ಗಮನಕ್ಕೆ ಬಂದಿದ್ದಿಲ್ಲ. ನಿನ್ನೆ ಏನು ನೀವು ಮೀಡಿಯಾದವರು ಏನು ಪಬ್ಲಿಷ್ ಮಾಡಿದ್ರಿ, ಅದರ ತದನಂತರದಲ್ಲಿ ನಮಗೆ ಅದರದ ಒಂದು ವಿಚಾರಧಾರೆ ಒಂದು ಬಂತು. ಇದರ ನಂತರದಲ್ಲಿ ನಾವು ಈಗ ಹೆಚ್ಚಿನ ಕಾರ್ಯಪ್ರವೃತ್ತಿಯನ್ನು ಅದರ ಮೇಲೆ ಬೆಳೆಸ್ಕೊಂಡಿದ್ದೀವಿ. ನಮಗೆ ಮಾಹಿತಿ ಮೊದಲೇ ಗೊತ್ತಿದ್ದಿದ್ರೆ ಈ ಇಪ್ಪತ್ತು ದಿನ ಅಲ್ಲ, ಅವನಿಗೆ ವರ್ಗಾವಣೆ ಆದ ಎರಡೇ ದಿನದಲ್ಲಿ ಇಲ್ಲಿ ರಿಲೀವ್ ಮಾಡುವಂಥ ಕಾರ್ಯವನ್ನು ನಾವು ಮಾಡ್ತಿದ್ವಿ. ನಮಗೇನು ಗೊತ್ತಾಗೋದು ನಿನ್ನೆ ಮಧ್ಯಾಹ್ನ ನಿಮ್ಮ ಮೀಡಿಯಾದಿಂದ, ಅದು ನಿಮ್ಮ ಮೀಡಿಯಾದಿಂದ ಗೊತ್ತಾಗಿದೆ.
MUNDGOD SAMACHARAದಲ್ಲಿ ನೋಡಿದ್ರಿ.
ಹೌದೌದು, MUNDGOD SAMACHARA ಆಗಲಿ, ಪಬ್ಲಿಕ್ ಫಸ್ಟ್ ಆಗಲಿ, ನಮ್ಗೆ ನಿಮ್ಮ ಮೀಡಿಯಾದಿಂದ ನಮಗೆ ಇದು ಸುದ್ದಿಯನ್ನು ಒದಗಿ ಬರುತ್ತೆ.
ಇನ್ನೊಂದು ಇನ್ನೊಂದು ಮುಖ್ಯವಾಗಿ ಮುಂಡಗೋಡ ನಾಗರಿಕರಲ್ಲಿ ಒಂದು ಮಾತು ಹರಿದಾಡ್ತಾ ಇದೆ. ಏನಪ್ಪ ಅಂದರೆ, ಈ ಹಿಂದೆನೂ ಕೂಡ ಈ ಇದೇ ರೀತಿಯಾಗಿ ವರ್ಗಾವಣೆ ಆಗಿತ್ತು, ಮತ್ತು ಹಿರಿಯ ರಾಜಕಾರಣಿಗಳು ಹಾಗೂ ಸರ್ಕಾರದ ಮಟ್ಟದಲ್ಲಿ ಪ್ರಭಾವ ಇರುವವರ ಕಡೆ ತನ್ನ ಕೆಲಸ ಮಾಡಿಕೊಂಡು ಮತ್ತೆ ವರ್ಗಾವಣೆಯನ್ನು ರದ್ದು ಮಾಡಿಕೊಂಡು ಮತ್ತೆ ಇದೇ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಸಾರ್ವಜನಿಕರಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಈ ಬಗ್ಗೆ ಈಗ ಉನ್ನತ ಮಟ್ಟದಲ್ಲಿ ಪ್ರಭಾವ ಬೀರಿ ಮತ್ತೆ ಒಂದು ವೇಳೆ ವರ್ಗಾವಣೆಯನ್ನು ರದ್ದು ಮಾಡಿಕೊಂಡಿದ್ದಾದಲ್ಲಿ ಪಟ್ಟಣ ಪಂಚಾಯತಿ ಸದಸ್ಯರಾಗಿ ತಮ್ಮ ನಿಲುವೇನು ಈ ವಿಷಯದ ಬಗ್ಗೆ?
ಇದರಲ್ಲಿ ನಮ್ಮ ನಿಲುವು ಅಂತ ಹೇಳಿದ್ರೆ, ನೀವು ಹೇಳಿದಾಗೆ ಈ ಸಲ ಯಾವುದೇ ರಾಜಕಾರಣಿಗಳಾಗಲಿ, ಯಾವುದೇ ಮೇಲವರ್ಗದ ಅಧಿಕಾರಿಗಳಾಗಲಿ ಇದರಲ್ಲಿ ಮಣಿಯುವಂಥ ಅವಶ್ಯಕತೆಯೂ ಇಲ್ಲ ಮತ್ತು ನಾವು ಮಣಿಯೋಕ್ಕೂ ಕೊಡಲ್ಲ ಅಂತ ನಾವು ದೃಢವಾದ ನಿರ್ಧಾರವನ್ನು ಈ ನಿಲುವಲ್ಲಿ ಹೇಳ್ತೀವಿ.
ಒಟ್ಟಿನಲ್ಲಿ ಮಂ ಮಂಜುನಾಥ್ ಮುಚ್ಚಂಡಿ ಅವ್ರನ್ನ ವರ್ಗಾವಣೆ ಮಾಡೇ ತೀರ್ತೀವಿ ಅಂತ ಒಂದು.
ಒಟ್ಟಿನಲ್ಲಿ ನಾವು ಹೌದೌದು, ಪಕ್ಕ.
ಧನ್ಯವಾದ.
ನಮಸ್ಕಾರ.